ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಎಂಬತ್ತೊಂದು ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರಿಗೆ.
ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಆ, ಕಲುಷಿತ ನೀರಿನಿಂದ ಸಾವಾಗಿರುವಂತಹ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಚಿತ್ರದುರ್ಗದಲ್ಲಿ ಆರು, ವಿಜಯನಗರ ಒಂದು, ಮೈಸೂರು ಒಂದು, ರಾಯಚೂರು ಮೂರು, ಒಟ್ಟು ಹನ್ನೊಂದು ಜನರ ಏನಕ್ಕಾಗಿ ಯಾವ ಕಾರಣದಿಂದ ಅವರು ತೀರೋಗಿದ್ದಾರೆ ಅನ್ನೋದ್ರ ಬಗ್ಗೆನ ನೀರ್ ಕುಡಿ ಕಲುಷಿತ ನೀರು ಕುಡ್ದಿರೋಂಥದ್ದು. ನಂದೇನಂದ್ರೆ ಶುದ್ಧ ಕುಡಿಯೋ ನೀರನ್ನ ಕೊಡ್ಬೇಕು ಅಂತ ಇಲ್ಲಿ ಬಹಳ ಮೂಲಭೂತವಾದಂತಹ ಒಂದು ಹಕ್ಕು. ನಮ್ಮ ಹಲವಾರು ಬಾರಿ ಸುಪ್ರೀಂ ಕೋರ್ಟ್ ಲೂ ಕೂಡ ಹೇಳಿರುವಂತದ್ದು ಶುದ್ಧ ಕುಡಿಯೋ ನೀರನ್ನ ಪ್ರತಿ ಜನಕ್ಕೂ ಸಿಗ್ಬೇಕು ಅಂತ. ಇಂಥ ಸಂದರ್ಭದಲ್ಲಿ ಹನ್ನೊಂದು ಜನ ಈ ವರ್ಷದಲ್ಲಿ ಸತ್ತಿದ್ದಾರೆ ಅಂದ್ರೆ ಮಾನ್ಯ ಸಚಿವರೇ ಗಮನ ಹರಿಸಲೇಬೇಕು. ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಆ ಮನೆಗೆ ಹೋದಂತ ಸಂದರ್ಭದಲ್ಲಿ ವಾಟರ್ ಆಡಿಟ್ ಆಗ್ಬೇಕು ಅಂತ ಹೇಳಿದ್ರು. ವಾಟರ್ ಆಡಿಟ್ ಆಯ್ತಾ ಅನ್ನುವಂಥದ್ದು ನಿಮಗೆ ಕೇಳೋವಂಥದ್ದು. ಇನ್ನೊಂದು ಬಹಳ ವಿಶೇಷವಾಗಿ ಮಳೆಗಾಲದಲ್ಲಿ ಮಾನ್ಯ ಸಭಾಪತಿಯವರೇ ಈ ಪೈಪ್ ಲೈನು ಕಟ್ಟಾಗುತ್ತೆ, ಬೇರೆ ಎಲ್ಲ ಡ್ರೈನೇಜ್ ವಾಟರ್ ಅದ್ರೊಳಗಡೆ ಸೇರ್ಕೊಳ್ಳುತ್ತೆ. ಆ ಸೇರ್ಕೊಂಡಿರೋ ಕಾರಣಕ್ಕೆ ಕುಡಿತಾರೆ. ಕುಡ್ದಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಅಸ್ವಸ್ಥರಾಗ್ತಾರೆ. ಅದಕ್ಕೆ ಈ ಸಂದರ್ಭದಲ್ಲಿ ನೀವೇನು ಕ್ರಮವನ್ನ ತಗೊಂಡಿದ್ದೀರಾ? ಇದರೊಳಗೆ ಸ್ಥಳೀಯ ಸಂಸ್ಥೆಗಳ ಅಧಿಕಾರಿಗಳ ಒಂದು ರೀತಿಯ ಇಗ್ನೋರೆನ್ಸ್ ಕುಡಿಯೋ ನೀರಿನ ಬಗ್ಗೆ. ನಾವು ಈಗಂತೂ ಅದಕ್ಕೋಸ್ಕರ ಎಲ್ಲಾ ಕಡೆ ಬಾಟ್ಲು ನೀರು ಮಾನ್ಯ ಸಭಾಪತಿಯವರೇ, ಹೆಂಗೆ ಬಾಟ್ಲುಗಳು ಜಾಸ್ತಿ ಆಗ್ತಾ ಇದೆ ಅಂದ್ರೆ ನಮ್ ಬಗ್ಗೆ ನಮಗೆ ನಂಬಿಕೆನೇ ಇಲ್ಲ. ನಮಗ್ ಬರ್ತಾ ಇರುವಂತಹ ನೀರು, ಹೊರಗಡೆ ನಮಗ್ ಸಿಗ್ತಾ ಇರುವಂತಹ ನೀರೇನಿದೆ ಅದನ್ನು ಕುಡಿಬೇಕು ಅಂತ ಯಾರಿಗೂ ಅನ್ಸೋದಿಲ್ಲ. ಹಂಗಾಗ್ಲಿ ಇವತ್ತು ಯಥೇಚ್ಛವಾಗಿ ಎಷ್ಟು ಕಂಪ್ನಿಗಳು ಅಂದ್ರೆ ಸಾವಿರಾರು ಕಂಪ್ನಿಗಳು ಇವತ್ತು ಬಾಟ್ಲಲ್ಲಿ ಮುನ್ನೂರ್ ಎಂ ಎಲ್ ಇಂದ ಹಿಡಿದು ಎರಡು ಲೀಟರ್ ತನಕ ಬರೀ ಬಾಟ್ಲುಗಳು ಜಾಸ್ತಿ ಆಗ್ತಾ ಇರೋ ಕಾರಣ ಏನು ಅಂದ್ರೆ ನಮ್ಮ ನಂಬಿಕೆ ಕಡಿಮೆ ಆಗ್ತಾ ಇದೆ. ಕುಡಿಯುವಂತ ನೀರು, ಕುಡಿ ಶುದ್ಧ ಕುಡಿಯೋ ನೀರು ಬರ್ತಾ ಇಲ್ಲ. ಹಾಗಾಗಿ ದಯಮಾಡಿ ಮಾನ್ಯ ಸಚಿವರು ಇದಕ್ಕೆ ಉತ್ತರಿಸ್ಬೇಕು. ಆಮೇಲೆ ನಾನು ಬೇರೆ ಇನ್ನೊಂದೆರಡು ಕೇಳೋದಿದೆ.
ಸಚಿವರು. ಮಾನ್ಯ ಸಭಾಧ್ಯಕ್ಷ ಅರುಣ್ ಅವರು ಕೇಳಿರುವಂತಹ ಪ್ರಶ್ನೆಗೆ ಸಭಾಧ್ಯಕ್ಷ, ರಾಜ್ಯದ ನಾಲ್ಕು ಜಿಲ್ಲೆಗಳಲ್ಲಿ ಚಿತ್ರದುರ್ಗ, ರಾಯಚೂರು, ಮೈಸೂರು ಮತ್ತು ವಿಜಯನಗರ ಈ ನಾಲ್ಕು ಕಡೆ ಕಲುಷಿತ ನೀರುಗಳು ಕುಡಿದು ಸುಮಾರು ಹನ್ನೊಂದು ಜನ ಮೃತಪಟ್ಟಿರ್ತಾರೆ ಸ ಸಭಾಧ್ಯಕ್ಷರೇ.
ಮೂರು ಜನ ಇದಾರಲ್ಲ, ಅಯ್ಯಯ್ಯೋ,
ಮೃತಪಟ್ಟ ಸಂಬಂಧ ಆ ವಿಷಯಕ್ಕೆ ಸಂಬಂಧವಾಗಿ ಆ ಅಧಿಕಾರಿಗಳನ್ನೆಲ್ಲ ಸಸ್ಪೆಂಡ್ ಮಾಡಿದ್ದೀನಿ ಸಭಾಧ್ಯಕ್ಷ.
ಹೌದು, ನನ್ನ ಹತ್ರ ಇದೆ ಅದು.
ಮತ್ತೆ ಎಲ್ಲೆಲ್ಲಿ ಸಮಸ್ಯೆಗಳಿದ್ವು ಆ ಎಲ್ಲ ಕಡೆ ನಾಲ್ಕು ಜಿಲ್ಲೆಗಳು ಎಲ್ಲೆಲ್ಲಿ ಸಮಸ್ಯೆ ಇದ್ವು ಆ ಸಮಸ್ಯೆಗಳು ಸಹ ಪರಿಹಾರ ಮಾಡಿದ್ವಿ. ಈ ಚರಂಡಿ ಒಳಗಡೆ ಕೆಲವು ಕಡೆ ಕುಡಿಯುವ ನೀರಿನ ಪೈಪ್ಗಳು ಹಾಕಿದ್ವು ಸಭಾಧ್ಯಕ್ಷರೇ, ಅದನ್ನೆಲ್ಲ ವಾಪಸ್ ತೆಗೆದು ಮತ್ತೆ ರಸ್ತೆಯಲ್ಲಾಗಿ ಹಾಕಿ ಹೊಸದಾಗಿ ಎಲ್ಲ ಹಾಕ್ಸಿದ್ವಿ ಸಭಾಧ್ಯಕ್ಷರೇ. ಮತ್ತೆ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಇದಕ್ಕೆ ಕುಡಿಯೋ ನೀರ್ದು ಟೆಸ್ಟ್ ಮಾಡಿಸ್ತಾ ಇದ್ದೀರಾ ಅಂತ. ಇಡೀ ರಾಜ್ಯದಲ್ಲಿ ಎಲ್ಲ ಭಾಗಗಳಲ್ಲಿ ಪ್ರತಿ ದಿವಸ ಕುಡಿಯೋ ನೀರ್ದು ನಾವು ಸರ್ಕಾರಿ ಲ್ಯಾಬ್ಗಳಲ್ಲಿ ಟೆಸ್ಟ್ ಮಾಡಿ ಅದರ ರಿಪೋರ್ಟ್ ತಗೊಂಡು ಅದಾದ ನಂತರನೇ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಎಲ್ಲಿ ರಿಪೋರ್ಟ್ ಸರಿ ಇಲ್ಲ, ಸುಮಾರು ಬಹಳ ಕಮ್ಮಿ ಪರ್ಸೆಂಟೇಜ್, ಒಂದು ಎರಡು ಮೂರು ಪರ್ಸೆಂಟ್ ಜಾಗಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇನ್ನೂ ಸರಿಯಾಗಿಲ್ಲ, ಆ ಜಾಗದಲ್ಲಿ ಆರ್ ಒ ಪ್ಲಾಂಟ್ಗಳ ಮುಖಾಂತರ ನೀರು ಕೊಡುವಂತಹ ಕೆಲಸ ಮಾಡ್ತಾ ಇದೀವಿ. ಮತ್ತು ಆ ನೀರಿನ ಟ್ಯಾಂಕರ್ಗಳ ಮುಖಾಂತರ ಕುಡಿಯೋ ನೀರಿನ ವ್ಯವಸ್ಥೆಯನ್ನ ಮಾಡುವಂತಹ ನಾವು ಕೆಲಸ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಮತ್ತೆ ಎಸ್ ಎಫ್ ಸಿ ಕುಡಿಯುವ ನೀರಿನ ಯೋಜನೆಯ ಮುಖಾಂತರ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತ್ ಮೂರು ನಾಲ್ಕನೇವರೆಗೆ ಸುಮಾರು ಆರು ಕೋಟಿ ಆರುನೂರ ಮೂರು ಲಕ್ಷ ರೂಪಾಯಿಗಳನ್ನ ನಾವು ಕುಡಿಯೋ ನೀರಿಗೆ ಪೂರೈಕೆಗೆ ನಾವು ವೆಚ್ಚ ಮಾಡಿದ್ವಿ ಸಭಾಧ್ಯಕ್ಷ. ಮತ್ತು ಸುಮಾರು ಮೂವತ್ತೇಳು ಕೋಟಿ ರೂಪಾಯಿಗಳನ್ನ ಈ ಕುಡಿಯೋ ನೀರಿನ ಪೈಪ್ಗಳನ್ನ ಎಲ್ಲದು ಸರಿ ಮಾಡಬೇಕು. ಎಲ್ಲಿ ಕಂಟಾಮಿನೇಟೆಡ್ ಆಗ್ತಿದೆ ನೀರು ಅದನ್ನ ಸರಿ ಮಾಡಿಸುವಂತ ಕೆಲಸ ಸಹ ನಾವು ಮಾಡಿದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಸಾಕ ಸಭಾಧ್ಯಕ್ಷ
ಮಾನ್ಯ ಸಚಿವರೇ, ಇತ್ತೀಚೆಗೆ ತುಮಕೂರಲ್ಲಾಯ್ತು ತುಮಕೂರಲ್ಲಾಯ್ತು ಆರು ಜನ ಬಲಿ, ಅದಿಲ್ಲ ಲೀಸ್ಟ್ ಅಲ್ಲಿ.
ಅದು
ತುಮಕೂರು ತುಮಕೂರಲ್ಲಿ ಚೆನ್ನೇನಹಳ್ಳಿ, ಮಧುಗಿರಿ ತಾಲೂಕು, ಮಧು ನಿಮ್ದೇ ಕ್ಷೇತ್ರದಲ್ಲಿ.
ಇಲ್ಲ ಇಲ್ಲ ಅದು ಮಾನ್ಯ ಸಭಾಧ್ಯಕ್ಷರೇ, ಇದು ನಗರಗಳಿಗೆ ಸಂಬಂಧಪಟ್ಟ ಸಭಾಧ್ಯಕ್ಷರೇ, ಇವರು ಅದು R D R D P ಆರ್ಗೆ ಹಾಕ್ಬಿಟ್ಟ, ಗ್ರಾಮೀಣ ಅಭಿವೃದ್ಧಿ R D P R minister.
ನಾನು ನಾನು ಅಲ್ಲಿಗೆ ಬಂದೆ ಮಾನ್ಯ ಸಚಿವರೇ, ಮಾನ್ಯ ಆರ್ ಡಿ P ನಾನು ನಾನು ಅಲ್ಲಿಗೆ ಬಂದೆ. ಏನಂದ್ರೆ ಮಾನ್ಯ ಸಭಾಪತಿಗಳೇ, ಈಗ ತಾನೇ ಎದ್ದೋದ್ರು ನಮ್ಮ ಪಂಚಾಯತ್ ರಾಜ್ ಇಲಾಖೆ ಸಚಿವರು. ಮೂರು ಜನ ಇದ್ದೀರಾ ಮಾನ್ಯ ಸಚಿವರುಗಳೇ, ಪೌರಾಡಳಿತ ಮತ್ತು ನಗರಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್. ಕುಡಿಯೋ ನೀರಿನ ಬಗ್ಗೆ ನಿಮ್ದೊಂದು ಮೂರೂ ಇಲಾಖೆಯವರು ಸೇರಿ ಏನಂದ್ರೆ ಕೇಂದ್ರ ಸರ್ಕಾರ ಜೆ ಜೆ ಎಂ ಅನ್ನೋ ಅಂತ ಅತ್ಯಂತ ಅದ್ಭುತವಾದಂತ ಕಾರ್ಯಕ್ರಮ, ಅದನ್ನ ಜಲ್ ಜೀವನ್ ಮಿಷನ್ ಅಡಿಲಿ ಜಲ್ ಜೀವನ್ ಮಿಷನ್ ಅಡಿಲಿ ಪ್ರತಿ ಮನೆಗೆ, ಮಾನ್ಯ ಮಾನ್ಯ ಸಭಾಪತಿಗಳೇ, ಪ್ರತಿ ಜಲ್ ಜೀವನ್ ಮಿಷನ್ ಅಡಿಲಿ ಪ್ರತಿ ಮನೆಗೆ ಕೊಡ್ಬೇಕು ಅಂತ ನೀವು ಮೂರು ಇಲಾಖೆಯವರು ಮನ್ಸ್ ಮಾಡಿದ್ರೆ ಶುದ್ಧ ಕುಡಿಯೋ ನೀರನ್ನ ಪ್ರತಿ ಮನೆಗೆ ಕೊಡ್ಬೋದು. ಇಲ್ಲಾಂದ್ರೆ ಮಾನ್ಯ ಸಭಾಪತಿಗಳೇ ಏನಾಗುತ್ತೆ, ನಿನ್ನೆ ರಾಜಾಜಿನಗರಕ್ಕೆ ಹೋಗಿದ್ದೆ, ಕುಡಿಯೋ ನೀರು ಹಿಂಗಿದೆ. ಇಲ್ಲಿ ಬೆಂಗಳೂರಲ್ಲಿ ನಾವು ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾ ಇದೀವಿ, ಗ್ರೇಟರ್ ಬೆಂಗಳೂರು ಇದು ಕುಡಿಯೋ ನೀರು. ಈ ಕೇಳಿದ್ರೆ ಇದ್ರೊಳಗೆ ಏನಿದೆ ಅಂತ, ಇಲ್ಲಪ್ಪ ಯಾವ್ದೋ ಆಯುರ್ವೇದಿಕ್ ಇದ್ ಹಾಕೊಂಡ್ ಬಂದಿದ್ದೀನಿ, ಮಿನರಲ್ಸ್ ಹಾಕೊಂಡ್ ಬಂದಿದ್ದೀನಿ ಅಂತ. ಇದು ಸ್ಥಿತಿ ನಮ್ಮ ರಾಜಾಜಿನಗರ ಬೆಂಗಳೂರಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಕುಡಿಯೋ
ನಾವು ವಾಟರ್ ಆಡಿಟ್ ಅನ್ನು ಮಾಡ್ಲಿಲ್ಲ ಅಂದ್ರೆ, ವಾಟರ್ ಆಡಿಟ್ ಅನ್ನು ಮಾಡ್ಲಿಲ್ಲ ಅಂದ್ರೆ
ಕಲುಷಿತ ಆಗುವಂತ ನೀರು
ಕೊಡಿ ಕೊಡಿ
ಕಲುಷಿತ ಆಗುವಂತ ನೀರು ನಿನ್ನೆ ಮೊನ್ನೆ ಸಮಸ್ಯೆ ಅಲ್ಲ ಸಭಾಧ್ಯಕ್ಷರೇ, ಮುಂಚಿನ ದಿವಸಗಳಿಂದ ಇದ್ದಿದ್ದು. ಹಾಗಂತ ನಾನೇನು ಸಮರ್ಥನೆ ಮಾಡ್ಕೊತಾ ಇಲ್ಲ, ಮುಂಚಿನ ದಿವಸಗಳಲ್ಲೂ ಇತ್ತು. ಆದ್ರೆ ನಾವು ಬರ್ತಾ ಬರ್ತಾ ಅದನ್ನ ಸುಧಾರಣೆ ಮಾಡುವಂತ ಕೆಲಸ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ. ಮತ್ತೆ ನಾನು ಮುಂಚೆ ನಾನು ಹನ್ನೊಂದು ಜನ ಸತ್ತಿದ್ದಾರೆ ಅಂತ ನಾನೇನ್ ಮಾಹಿತಿ ಕೊಟ್ಟೆ ಸಭಾಧ್ಯಕ್ಷರೇ, ಅದು ಮೂರು ವರ್ಷದಲ್ಲಿ ಆಗಿರೋದು ಸಭಾಧ್ಯಕ್ಷ, ಬರೀ ಈ ವರ್ಷ ಅಲ್ಲ. ಅವ್ರು ಈ ವರ್ಷ ಹನ್ನೊಂದು ಜನ ತೀರ್ಕೊಂಡವ್ರೆ ಅಂತ ಹೇಳಿದ್ರು. ಕಳೆದ ಮೂರು ವರ್ಷಗಳಲ್ಲಿ ಹನ್ನೊಂದು ಜನ ತೀರ್ಕೊಂಡಿರುವಂತದ್ದು. ಸುಮಾರು ಇಡೀ ರಾಜ್ಯದಲ್ಲಿ ಇನ್ನೂರ ಹದಿನೇಳು ಜಾಗಗಳಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ ನಾವು ಪ್ರಾಜೆಕ್ಟ್ಸ್ ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಇಡೀ ರಾಜ್ಯಕ್ಕೆ ಒಳ್ಳೆ ಕುಡಿಯುವ ನೀರು ಕೊಡುವಂಥದ್ದು ಸರ್ಕಾರದ ಧ್ಯೇಯ ಆಗಿರ್ತದೆ ಸಭಾಧ್ಯಕ್ಷರೇ, ಅದನ್ನ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೀನಿ ಸಭಾಧ್ಯಕ್ಷ.